ಪರಿಗಣಿಸ್ತಾ ಇಲ್ಲ ಅಂತ ನನಗೆ ಅನಿಸ್ತಾ ಇದೆ. ರಾಜ್ಯ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮಂತ್ರಿಗಳು ಮತ್ತು ಕಾಂಗ್ರೆಸ್ ಶಾಸಕರುಗಳು ಕೇವಲ ಗ್ಯಾರಂಟಿಗಳನ್ನೇ ಮುಂದಿಟ್ಟುಕೊಂಡು ಐದು ವರ್ಷಗಳ ಕಾಲ ರಾಜ್ಯವನ್ನ ಅಧೋಗತಿಗೆ ಕೊಂಡೊಯ್ಬೇಕು ಅನ್ನುವಂಥದ್ದನ್ನು ಸಂಕಲ್ಪವನ್ನು ಮಾಡಿದ್ದಾರೆ ಅಂತ ನನಗನ್ನಿಸ್ತದೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಸ್ವತಃ ಸರ್ಕಾರದ ಮಂತ್ರಿಗಳನ್ನೇ ಒಪ್ಕೊಂಡಿದ್ದಾರೆ, ಹಿಂದೆಂದೆಂದೂ ಕಂಡರಿ ಹಂತದ ಅತಿವೃಷ್ಟಿಯನ್ನಾಗಿದೆ. ಶತಪ್ರತಿಶತ ರೈತರ ಎಲ್ಲ ಬೆಳೆಗಳು, ಈವನ್ ಕಬ್ಬು ಕೂಡ ಮಳೆ ಜಾಸ್ತಿಯಾಗಿ ಇವತ್ತ ಅರಿಶಿಣ ಕಲಕರಕ್ಕೆ ಇವತ್ತು ತಿರುಗ್ತಾ ಇದೆ. ನಮ್ಮ ಸರ್ಕಾರಗಳಿದ್ದಾಗ ಅಂದಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಸಚಿವ ಸಂಪುಟ ವಿಸ್ತರಣೆ ಆಗಿಲ್ಲದಿದ್ದರೂ ಕೂಡ ಅಂತಹ ಒಂದು ವಯಸ್ಸಿನಲ್ಲಿ ಸಂಪೂರ್ಣವಾಗಿ ಇಡೀ ಕರ್ನಾಟಕದ ಅತಿವೃಷ್ಟಿ ಪ್ರದೇಶಗಳಲ್ಲಿ ಸ್ವತಃ ವೀಕ್ಷಣೆಯನ್ನು ಮಾಡಿ ತತ್ಕ್ಷಣವಾಗಿ ರೈತರಿಗೆ ಪರಿಹಾರವನ್ನು ಕೊಟ್ಟಿದ್ದಂಥ ಉದಾಹರಣೆ ಇದ್ದಾವೆ. ನಂತರದ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಕೂಡ ಅವರ ಕಾಲದಲ್ಲಿ ಅತಿವೃಷ್ಟಿಯಾದಾಗ ಮೊಟ್ಟ ಮೊದಲಿಗೆ ಎಲ್ಲ ರೈತರ ಖಾತೆಗಳಿಗೆ ಕನಿಷ್ಠ ಪರಿಹಾರವನ್ನು ಬಿಡುಗಡೆ ಮಾಡಿ ನಂತರದ ಎಲ್ಲ ವೀಕ್ಷಣೆಯನ್ನು ಮಾ ಅಧಿಕಾರಿಗಳಿಂದ ಸರ್ವೆ ಮಾಡಿಸಿ ಜಾಸ್ತಿ ಹಣವನ್ನು ಕೊಟ್ಟಿದ್ದಂಥ ಉದಾಹರಣೆ ಇದೆ. ಆದರೆ ಇಂದಿನ ಮುಖ್ಯಮಂತ್ರಿಗಳು ಅತಿವೃಷ್ಟಿಯ ಭೂಮಿಯ ಮೇಲೆ ಅವ್ರ ಪಾದ ಸ್ಪರ್ಶನೆ ಮಾಡಿಲ್ಲ. ಮತ್ತು ಅವರ ಸಚಿವರುಗಳು ಕೂಡ ಆ ಭೂಮಿ ತಾಯಿಗೆ ಎಷ್ಟು ದ್ರೋಹ ಬಗಿತಾ ಇದ್ದಾರೆ ಅಂದ್ರೆ ಎಲ್ಲ ಮಾಧ್ಯಮದ ಮಿತ್ರರಿಗೆ ಗೊತ್ತಿದೆ, ಗೊತ್ತು ಎಲ್ಲ ರೈತರಿಗೆ ಗೊತ್ತಿದೆ. ನಾಚಿಕೆ ಬರ್ಬೇಕ ಅನ್ನಿಸ್ತದೆ ಒಬ್ಬ ಅನ್ನದಾತನಿಗೆ. ಯಾವ ಅನ್ನದಾತ ಎಲ್ಲರ ಬೆನ್ನೆಲುಬು ಅಂತೀವೋ ಆ ಅನ್ನದಾತನಿಗೆ ಇಷ್ಟು ದ್ರೋಹ ಬಗೆಯುವುದು, ನಿರ್ಲಕ್ಷ್ಯ ತೋರುವುದು ಖಂಡಿತವಾಗಿಯೂ ಬಡವರ ಮತ್ತು ರೈತ ಕಾರ್ಮಿಕರ ಮತ್ತು ರೈತರ ಶಾಪ ಸಿದ್ದರಾಮಯ್ಯನ ಪ- ಸಂಪೂರ್ಣ ಸಂಪು ಸಂಪುಟ ದರ್ಜೆಯ ಎಲ್ಲ ಸಚಿವರುಗಳಿಗೆ ಮತ್ತು ಮ- ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ತಟ್ತದ ಅಂತ ಹೇಳ್ತೀನಿ. ಒಂದೇ ಒಂದು ವಿನಂತಿ ಮಾಡಿಕೊಳ್ಳುವುದು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬುರುಡ ಬಿಡ್ತಾನೆ ಇದ್ದಾರೆ, ಬಿಡ್ತಾನೆ ಇದ್ದಾರೆ, ಬಿಡ್ತಾನೆ ಇದ್ದಾರೆ. ಅರವತ್ತು ವರ್ಷದ ಬುರುಡ ಬಿಡೋದ್ರಲ್ಲಿ ರಾಜಕಾರಣ ಮಾಡ್ಕೋತಾನೆ ಬೆಳೆ ಬಯಸ್ಕೊಂಡ್ರು. ದೀಪಾವಳಿ ಮುಂಚೆ ನಾವು ಹಣ ಬಿಡುಗಡೆ ಬಿಡ್ತೀವಿ ಅಂತ. ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರೇ, ನಿಮ್ಗೆ ಏನಾದರೂ ಬೀದರ್ ಜಿಲ್ಲೆಯ ರೈತರ ಕಾಳಜಿ ಇದ್ರೆ, ನಿಮ್ಗೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಇದ್ರೆ, ತಕ್ಷಣವಾಗಿ ಅರ್ಧ ಹಣವನ್ನ ರೈತರ ಖಾತೆಗೆ ಬಿಡು ಇವತ್ತ ನಾಳೆ ಒಳಗಡೆ. ನಿಮ್ಮ ಸರ್ವೆಗಳು ನಂತರ ದಿನಗಳಲ್ಲಿ ಎಷ್ಟು ಹಾಕಬೇಕಾಗಿದೋ ಅದು ನಿಮ್ಮ ನಿಯಮ ಪ್ರಕಾರ ಹಾಕಿ. ಯಾರು ಪತ್ರಕರ್ತರನ್ನ ಉದ್ದೇಶಿಸಿ ಮಾತಾಡುವಂಥ ಸಂದರ್ಭದಲ್ಲಿ ಇಲ್ಲ ದೀಪಾವಳಿ ಒಳಗಡೆ ನಾವು ಮಾಡ್ತೀವಿ. ದೀಪಾವಳಿ ಒಳಗಡೆ ಏನು ಮಾಡ್ಬೇಕು ರೈತರು? ಈಗ ನೀವೆಲ್ಲ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿ ನಿಮ್ಗೇನು ದುಡ್ಡಿನ ಕೊರತೆ ಇಲ್ಲ, ರೈತನಿಗೆ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅವಕಾಶವೂ ಇಲ್ಲ. ದುಡಿಬೇಕು, ದುಡ್ದಿದ್ದನ್ನ ಎಲ್ಲ ರೀತಿಯಲ್ಲಿ ದೇವ್ರ ಅನುಕೂಲ ಮಾಡಿಕೊಟ್ಟಿದ್ರೆ ಅವನ ಮನೆಗೆ ಬರ್ತಿದ್ದ ರಾಶಿ, ಇಲ್ಲಾಂದ್ರೆ ಬರುವುದಿಲ್ಲ. ಅಷ್ಟೇ ಮಾನ ಮರ್ಯಾದೆ ಇದ್ರೆ ಉಸ್ತುವಾರಿ ಸಚಿವರೇ, ತಕ್ಷಣವಾಗಿ ಬೀದರ್ ಜಿಲ್ಲೆ ರೈತರಿಗೆ ಅರ್ಧದಷ್ಟು ಹಣವನ್ನು ಬಿಡುಗಡೆ ಮಾಡಿ ಮುಂದಿನ ನಿಮ್ಮ ಸರ್ಕಾರದ ನಿಯಮಗಳಂತೆ ನೀವು ಮಾಡಿ. ಧನ್ಯವಾದ.